BYV ವಿರುದ್ಧ ಶಾಗೆ Sriramulu ದೂರು. ರೆಡ್ಡಿ ಗೇಮ್ ಪ್ಲಾನ್ಗೆ Sriramulu ತಂಡ. ರಾಜ್ಯ ಬಿಜೆಪಿಯಲ್ಲಿ ಇದೆಂತ ಬೆಳವಣಿಗೆ? ರಾಜ್ಯ ಬಿಜೆಪಿಯಲ್ಲಿ ಬಣಬಡಿದಾಟ ನಿಲ್ಲೋ ಯಾವ ಲಕ್ಷಣಗಳು ಕಾಣ್ತಿಲ್ಲ. ನಾನು ಬೆಳಿಬೇಕು, ನಾನೇ ಬೆಳಿಬೇಕು, ನೀನು ಯಾವ ಕಾರಣಕ್ಕೂ ಬೆಳಿಬಾರ್ದು ಅನ್ನೋ ಜಿದ್ದು ಸೇಡು ಸಂಕಟ, ಪರಸ್ಪರ ಕಿತ್ತಾಟ, ಕೆಸರೆರಚಾಟ ರಾಜ್ಯ ಬಿಜೆಪಿಯಲ್ಲಿ ಮುಗಿಲು ಮುಟ್ಟಿದೆ. ಈ ನಡುವೆ ರಾಜ್ಯಕ್ಕೆ ಬಂದಿದ್ದ Amit Shah ಅವರ ಬಳಿ BY Vijayendra ವಿರುದ್ಧ ದೂರು ಕೊಡೋಕೆ Sriramulu ಕಾದು ಕೂತ್ರು ಅದು ಸಾಧ್ಯವಾಗಿಲ್ಲ. ಹಾಗಾದ್ರೆ Sriramulu ಕಾಲೆಳೆದ್ರ Janardhana Reddy, ರಾಮುಲು ಬೆಳೆದ್ರೆ ರೆಡ್ಡಿಗೇನ್ ಪ್ರಾಬ್ಲಮ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Sriramulu ರಾಜ್ಯ ಬಿಜೆಪಿಯಲ್ಲಿ ಸೈಡ್ ಲೈನ್ ಆಗಿರೋ ಹಿರಿಯ ನಾಯಕರಲ್ಲಿ ಇವರು ಕೂಡ ಒಬ್ರು. ಇವರು ಬೆಳಿಬಾರ್ದು ಅಂತೇಳಿ ಒಂದು ಕಡೆ BY Vijayendra ಯತ್ನಿಸುತ್ತಿದ್ರೆ, ಮತ್ತೊಂದು ಕಡೆ ಒಂದು ಕಾಲದ ಆಪ್ತ ಗೆಳೆಯ Janardhana Reddy ಕೂಡ ರಾಮುಲು ಪ್ಲಾನ್ ಗಳನ್ನ ಉಲ್ಟಂ ಪಲ್ಟಾ ಮಾಡಿ ಶಾಕ್ ಮೇಲೆ ಶಾಕ್ ಕೊಡ್ತಿದ್ದಾರೆ. ಇದೆಲ್ಲವನ್ನ ಸಹಿಸಿಕೊಂಡು ಸುಮ್ಮನಿದ್ದ Sriramulu ಇತ್ತೀಚೆಗೆ ರಾಜ್ಯಕ್ಕೆ ಬಂದಿದ್ದ Amit Shah ಗೆ ದೂರು ಕೊಟ್ಟು ಸೇಡು ತೀರಿಸಿಕೊಳ್ಳಲು ಮುಂದಾಗಿದ್ರು. ಆದ್ರೆ Amit Shah ರಾಮುಲು ಅವರತ್ತ ತಿರುಗಿಯೂ ನೋಡದೆ ಸೀದಾ ದಿಲ್ಲಿ ಫ್ಲೈಟ್ ಹತ್ಕೊಂಡು ಹೋಗಿದ್ದಾರೆ. ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ Janardhana Reddy ಜೊತೆ ಮಾತುಕತೆ ನಡೆಸಿದ Amit Shah ರಾಮುಲು ಕಡೆ ಮುಖನೂ ಮಾಡಿಲ್ಲ. ಇದು ಬಳ್ಳಾರಿ ಬಿಜೆಪಿಯಲ್ಲಿ ಬೆಂಕಿ ದಗದಗಿಸುವಂತೆ ಮಾಡಿದೆ. ರಾಮುಲು ಕಷ್ಟ ಯಾರಿಗೂ ಬೇಡ್ವಾ, ಅಳಂಗೂ ಇಲ್ಲ ನಗಂಗೂ ಇಲ್ಲ. ಹೌದು ವೀಕ್ಷಕರೇ, ಮಾಜಿ ಸಚಿವ ಬಿ Sriramulu ಅವರಿಗೆ ರಾಜ್ಯ ಬಿಜೆಪಿಯಲ್ಲಿ ಅತಿ ದೊಡ್ಡ ಸಂಕಷ್ಟ ಎದುರಾಗಿದೆ. ಏಕೆಂದ್ರೆ ಇವರು ಚುನಾವಣೆಯಲ್ಲಿ ನಿಂತು ಗೆಲ್ಲಬೇಕು ಅಂತ ಅಂದ್ಕೊಂಡ ಪ್ರತಿ ಸಲವೂ ಇವರ ಒಂದು ಕಾಲದ ಆಪ್ತ ಸ್ನೇಹಿತ Janardhana Reddy ಕಾಲೆಳೆಯುತ್ತಲೇ ಬಂದ್ರು. ಹೀಗಾಗಿ ವಿಧಾನಸಭಾ ಚುನಾವಣೆಯ ಬೆನ್ನಲ್ಲೇ ಲೋಕಸಭಾ ಚುನಾವಣೆಯಲ್ಲೂ ಸೋತು ಸುಣ್ಣವಾದ್ರು. ಸೋತಿರೋ ಶ್ರೀರಾಮುಲುಗೆ ರಾಜ್ಯ ಬಿಜೆಪಿಯಲ್ಲಿ ಮೂರ್ಖಾಸಿನ ಬೆಲೆ ಇಲ್ಲ ಅನ್ನೋ ಮಾತುಗಳು ಹರಿದಾಡ್ತಿವೆ. ಇನ್ನ ಈ ಹಿಂದೆ ಡಿಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದ Sriramulu ಅವರನ್ನ ಈಗಲೇ ಸೈಡ್ ಲೈನ್ ಮಾಡಿದ್ರೆ ಮುಂದೆ ತಮ್ಮ ಸಿಎಂ ಕನಸಿಗೆ ಅಡ್ಡಿ ಆಗಲ್ಲ ಅಂತ ಭಾವಿಸಿರೋ BY Vijayendra Sriramulu ಅವರನ್ನ ಮತ್ತಷ್ಟು ಸೈಡ್ ಲೈನ್ ಮಾಡೋಕೆ ಪರೋಕ್ಷವಾಗಿ ಯತ್ನಿಸುತ್ತಿದ್ದಾರೆ. Sandur By-Election ನಲ್ಲಿ BJP ಅಭ್ಯರ್ಥಿ ಸೋಲಿಗೆ Sriramulu ಅವರೇ ಕಾರಣ ಅಂತೇಳಿ ದಿಲ್ಲಿ ನಾಯಕರಲ್ಲಿ ದೂರಿದ್ದಾರೆ. ಇದರಿಂದ Sriramulu ಅವರಿಗೆ ಪಕ್ಷದಲ್ಲಿ ಭಾರಿ ಅವಮಾನ ಮತ್ತು ಸಂಕಷ್ಟ ಎದುರಾದಂತಾಗಿದೆ. ಪಕ್ಷದಲ್ಲಿ ತಮಗಾಗುತ್ತಿರುವ ಅನ್ಯಾಯದ ವಿರುದ್ಧ ದೂರು ಕೊಡೋಕೆ ದಿಲ್ಲಿಗೆ ಹೋಗೋಕೆ Sriramulu ಹಲವು ಸಲ ಯತ್ನಿಸಿದ್ರು. ಆದ್ರೆ ದಿಲ್ಲಿ ನಾಯಕರು Sriramulu ಅವರ ಭೇಟಿಗೆ ಟೈಮ್ ಕೊಟ್ಟಿರ್ಲಿಲ್ಲ. ಕೊನೆಗೊಂದು ದಿನ Sriramulu ಅವರನ್ನ ದಿಲ್ಲಿಗೆ ಬರುವಂತೆ ಹೇಳಿದ್ದ ಹೈಕಮಾಂಡ್ ನಾಯಕರು ಆನಂತರ ಸದ್ಯಕ್ಕೆ ಬರೋದ್ ಬೇಡ ಅನ್ನೋ ಸಂದೇಶವನ್ನ ಕಳಿಸಿದ್ರು. ಇದರಿಂದ ಹೈಕಮಾಂಡ್ ಮುಂದೆ ಅಸಮಾಧಾನ ಹೇಳಿಕೊಳ್ಳಲು Sriramulu ಯತ್ನಕ್ಕೆ ತಡೆಯಾಗಿತ್ತು. ಹೀಗಾಗಿ ಮಾರ್ಚ್ ಏಳರಂದು Amit Shah ರಾಜ್ಯಕ್ಕೆ ಬರೋದನ್ನೇ Sriramulu ಎದುರು ನೋಡ್ತಾ ಇದ್ರು. Amit Shah ಅವರೊಂದಿಗೆ ತಮ್ಮ ಹಳೆಯ ಸ್ನೇಹವನ್ನ ಬಳಸಿಕೊಂಡು ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸುವ ಉತ್ಸಾಹ ತೋರಿಸಿದ್ರು. ಆದ್ರೆ ರಾಮುಲುಗೆ Janardhana Reddy ಟಕ್ಕರ್ ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಗಂಗಾವತಿ ಶಾಸಕರಾಗಿರುವ ಗಾಲಿ Janardhana Reddy ಮಾರ್ಚ್ ಏಳರಂದು Karnataka BJP ಸಹ ಉಸ್ತುವಾರಿ ಸುಧಾಕರ್ ರೆಡ್ಡಿ ಜೊತೆಗೆ Amit Shah ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಮತ್ತೊಂದೆಡೆ BJP ರಾಜ್ಯಾಧ್ಯಕ್ಷ ಸ್ಥಾನ, Core Committee ಸಭೆ ಬೆಳವಣಿಗೆ, ರಾಜ್ಯಸಭಾ ಸದಸ್ಯ ಸ್ಥಾನದ ಬಗ್ಗೆ ಚರ್ಚಿಸಲು ರಾಮುಲು ಅವಕಾಶ ಕೇಳಿದ್ರು ಅಂತ BJP ಮೂಲಗಳು ತಿಳಿಸಿದ್ವು. ಆದ್ರೆ Sriramulu ಅವರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿರುವ Janardhana Reddy ಕೇಂದ್ರ ಗೃಹ ಸಚಿವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಇದು ರಾಜ್ಯ ರಾಜಕಾರಣದಲ್ಲಿ ಕುತೂಹಲಕ್ಕೆ ಕಾರಣವಾಗಿದೆ. Janardhana Reddy ಅವರನ್ನ ಎದುರು ಹಾಕಿಕೊಂಡಿದ್ದಕ್ಕೆ ಈಗ ರಾಮುಲು ಅವರನ್ನ ರಾಜಕೀಯವಾಗಿ ತುಳಿಯೋಕೆ ನಿಂತಿದ್ದಾರಾ Janardhana Reddy? ರಾಮುಲು ರಾಜಕೀಯವಾಗಿ ಮತ್ತೆ ಬೆಳೆಯಬೇಕು ಅಂದ್ರೆ Janardhana Reddy ಜೊತೆ ಕಾಂಪ್ರಮೈಸ್ ಮಾಡಿಕೊಳ್ಳಲೇಬೇಕಾ?
Janardhana Reddy Sriramulu ಒಂದಾದ್ರೂ BY Vijayendra ಬಣ ಸುಮ್ಮನೆ ಬಿಡುತ್ತಾ? ರಾಜ್ಯ ಬಿಜೆಪಿಯಲ್ಲಿನ ಈ ಬಣ ಬಡಿದಾಟದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.